ಹರಿಓಂ ಸ್ನೇಹಿತರೆ ನಮಸ್ತೆ. ಕಳೆದ ಎರಡು ಮೂರು ದಿನದಿಂದ ಯಾರೆಲ್ಲ ಸುಹಾಸ್ ಶೆಟ್ಟಿಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಪ್ರತೀಕಾರ ಆಗ್ಬೇಕು ಅಂತ ಹೇಳಿ ಬರೀತಿದಾರೋ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಅವರೆಲ್ಲರ ವಿರುದ್ಧ ಕ್ರಮ ಜರುಗಿಸ್ತಾ ಇದ್ದಾರೆ ಪೊಲೀಸ್ನವರು. ನಾನು ಪೊಲೀಸ್ನವರು ಈ ಏನ್ ಕೆಲಸ ಮಾಡ್ತಾ ಇದ್ದಾರೆ ಇದು ತಪ್ಪು, ನೀವು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾನು ಹೇಳ್ತಾ ಇರೋದೇನು ಅಂತ ಅಂದ್ರೆ, ಹಿಂದೂಗಳು ಪ್ರತೀಕಾರ ಆಗ್ಬೇಕು ಅಂತ ಬರೆದ್ರೆ ಸಾಕು, ಅವ್ರ ವಿರುದ್ಧ ಕ್ರಮ ಜರುಗಿಸಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವ ಪೊಲೀಸರಿಗೆ ಬಹಿರಂಗವಾಗಿ ಮದ್ರಸೆಗಳಲ್ಲಿ ಕೂತ್ಕೊಂಡು ಕುರಾನ್ನ ಮುಖಾಂತರ ಮಕ್ಕಳಿಗೆ, ಮುಸ್ಲಿಂನ ಮಕ್ಕಳಿಗೆ, ಮುಸಲ್ಮಾನರಿಗೆ ಬಹಿರಂಗವಾಗಿ ಕುರಾನ್ ಮುಖಾಂತರ ಹೇಳ್ತಾ ಇದ್ದಾರೆ, ನೀವು ಪ್ರತೀಕಾರವನ್ನ ಮಾಡಿ, ಯಾರಾದ್ರೂ ಕೊಲೆ ಮಾಡಿದ್ರೆ ಅದಕ್ಕೆ ಪ್ರತೀಕಾರವನ್ನ ತೀರಿಸಿ, ಸೇಡನ್ನ ತೀರಿಸಿ, ನೀವು ಸೇಡು ತೀರಿಸ್ಕೊಳ್ಬೇಕು, ಪ್ರತೀಕಾರ ಮಾಡ್ಬೇಕು ಅಂತ ಬಹಿರಂಗವಾಗಿ ಕುರಾನ್ನಲ್ಲಿ ಬೋಧನೆ ಮಾಡ್ತಾ ಇದ್ದಾರಲ್ಲ, ಇದರ ವಿರುದ್ಧ ಇದರ ವಿರುದ್ಧ ಯಾಕೆ ನೀವು ಕ್ರಮ ಜರುಗಿಸೋದಿಲ್ಲ? ಯಾಕೆ ನಿಮಗೆ ತಾಕತ್ತಿಲ್ವಾ? ಯಾವ ಮೌಲ್ಯಗಳು ಕುರಾನ್ನ ಬೋಧನೆ ಮಾಡ್ತಾ ಈ ವಿಚಾರವನ್ನ ಹೇಳ್ತಾರೋ ಅವರನ್ನ ಬಂಧಿಸಿ ಜೈಲಿಗೆ ಹಾಕಿ ಅವ್ರ ಮೇಲೆ ಎಫ್ ಐ ಆರ್ ಮಾಡೋ ತಾಕತ್ ನಿಮಗಿಲ್ವಾ? ನಾನು ಹೇಳ್ತಾ ಇಲ್ಲ ರೀ, ಇದು ಕುರಾನ್ ಹೇಳ್ತಾ ಇರೋದು, ನಾನೆಲ್ಲೋ ಸುಳ್ಳು ಹೇಳ್ತಾ ಇರೋದಲ್ಲ. ಅಲ್ ಬಕರ ಅನ್ನೋ ಎರಡನೇ ಅಧ್ಯಾಯದ ನೂರ ಎಪ್ಪತ್ತೆಂಟನೇ ಭಾಗದಲ್ಲಿ ಹೇಳ್ತಾರೆ, ಶಾಸನ ಮಾಡಿದರಂತೆ ಪ್ರತೀಕಾರ ಮಾ ತೆಗೆದುಕೊಳ್ಳೋದನ್ನ. ಕೊಲೆಯ ಮೊಕದ್ದಮೆಗಳಲ್ಲಿ ಪ್ರತೀಕಾರವನ್ನು ಶಾಸನಗೊಳಿಸಲಾಗಿದೆ, ನೀವು ಪ್ರತೀಕಾರ ತೆಗೆದುಕೊಳ್ಳಿ ಅಂತ. ಆಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಕುರಾನ್ ಹೇಳುತ್ತೆ. ಸ್ತ್ರೀ ಯಾರಾದ್ರೂ ನಿಮಗೇನಾದ್ರೂ ಮಾಡಿದ್ರೆ ಅದಕ್ಕೆ ಪ್ರತೀಕಾರ ಬೆಸಗಬೇಕು ಅಂತ ಹೇಳಿ ಕುರಾನ್ ಹೇಳುತ್ತೆ. ಈ ಕುರಾನ್ನ ನಮ್ಮ ಸರ್ಕಾರದ ಅನುದಾನದಲ್ಲಿ ನಡೀತಾ ಇರ್ತಕ್ಕಂಥ ಮದ್ರಸೆಗಳಲ್ಲಿ, ಜಮಾತ್ಗಳಲ್ಲಿ ಎಲ್ಲ ಕಡೆ ಬೋಧನೆ ಮಾಡ್ತಾರೆ. ಕುರಾನ್ನಲ್ಲಿ ಬರೆದ್ರೆ ಅದು ಸಂವಿಧಾನ ಬಾಹಿರ ಅಲ್ಲ. ಯಾವುದೋ ಒಬ್ಬ ಹಿಂದೂ ಕಾರ್ಯಕರ್ತ ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಅದು ತಪ್ಪು. ಕುರಾನ್ನಲ್ಲಿ ಅವ್ರು ಬೋಧನೆ ಮಾಡಿದ್ರೆ ಪ್ರತೀಕಾರ ಮಾಡಿ ಅಂತ ಹೇಳಿದ್ರೆ ತಪ್ಪಲ್ಲ. ಯಾರೋ ಒಬ್ಬ ಆಕ್ರೋಶದಲ್ಲಿ ಆ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಒಂದು ವಿಡಿಯೋ ಮಾಡಿದ್ರೆ ಅದು ತಪ್ಪು. ಅಂದ್ರೆ ಹಿಂದೂಗಳು ಷಂಡ್ರಂತ ಬದುಕಿ ಅಂತ ಹೇಳ್ತಾ ಇದ್ದೀರಾ, ಅಥವಾ ಹಿಂದೂಗಳಿಗೊಂದು ಕಾನೂನು ಮುಸಲ್ಮಾನರಿಗೊಂದು ಕಾನೂನು ಇದೆಯಾ? ಸಂವಿಧಾನ ಎರಡಿದೆಯಾ ಭಾರತದಲ್ಲಿ, ಮುಸಲ್ಮಾನರಿಗೊಂದು ಹಿಂದೂಗಳಿಗೊಂದು ಅಂತ? ಯಾರೋ ಹೇಳ್ತಿದ್ದ ಇಸ್ಲಾಂ ಜಗತ್ತಿಗೆ ಶಾಂತಿಯನ್ನು ಬೋಧನೆ ಮಾಡಿದೆ ಅಂತ. ಆ ಮುಟ್ಟಾಳನಿಗೆ, ಆ ಅಯೋಗ್ಯನಿಗೆ ಹೇಳ್ತೇನೆ, ಇದು ಯಾವ ಶಾಂತಿ ಬೋಧನೆ ಇದು? ಇದು ಯಾವ ಶಾಂತಿ ಬೋಧನೆ ಅಂತ? ಪ್ರತೀಕಾರವನ್ನ ತೆಗೆದುಕೊಳ್ಳಿ ಅಂತ ಹೇಳೋದು ಶಾಂತಿಯ ಬೋಧನೆನಾ? ನನಗೆ ಹೇಳ್ಬೇಕು. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅಂದ್ರೆ, ನಿಜಗುಣಾನಂದ ಅಂತ ಒಬ್ಬ ಸ್ವಾಮಿ ಹೇಳ್ತಿದ್ದ ಇಸ್ಲಾಂ ಶಾಂತಿಯನ್ನು ಬೋಧನೆ ಮಾಡಿದೆ ಅಂತ. ನಾನು ಅದೇ ಆ ಅಯೋಗ್ಯನಿಗೆ ಕೇಳ್ತೇನೆ, ಪ್ರತೀಕಾರವನ್ನ ತೆಗೆದುಕೊಳ್ಳಿ, ಸೇಡನ್ನ ತೀರಿಸ್ಕೊಳ್ಳಿ ಅಂತ ಹೇಳಿರೋದು ಶಾಂತಿಯ ಬೋಧನೆನಾ? ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿರೋದು ಶಾಂತಿಯ ಬೋಧನೆನಾ?
ನಿಮ್ಮ ನಿಮ್ಮ ತೆವಲಿಗಾಗಿ ಯಾಕೆ ಓಲೈಕೆ ಮಾಡ್ತೀರಿ? ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ಳೋದು ನೋಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಮಾತ್ರ ಪ್ರತಿಕಾರ ಅಂತ, ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಮಾತ್ರ ನೀವು ಬಂಧಿಸ್ತೀರಿ, ಎಫ್ I R ಮಾಡ್ತೀರಿ. ಒಂದು ಪುಸ್ತಕದಲ್ಲಿ, ಒಂದು ಕುರಾನ್ನಲ್ಲಿ ಪ್ರತಿಕಾರ ಮಾಡಿ, ಪ್ರತಿಕಾರ ಮಾಡಿ, ಪ್ರತಿಕಾರ ಮಾಡಿ, ಸೇಡ್ ತೀರಿಸ್ಕೊಳ್ಳಿ ಅಂತ ಬರ್ದಿದ್ದಾರಲ್ಲ, ಇದ್ರ ವಿರುದ್ಧ ಕ್ರಮ ಯಾವಾಗ? ಇವತ್ತೊಂದು ಗ್ಯಾರಂಟಿ ನ್ಯೂಸ್ ನ ಡಿಬೇಟ್ ನಲ್ಲಿ ಕುತ್ಕೊಂಡು ಸಾದಿಕ್ಗೆ ನಾನು ಪ್ರಶ್ನೆ ಮಾಡ್ತೇನೆ, ನಾನು ದಾಖಲೆ ಸಮೇತ ತರಿಸ್ತೀನಿ, ದಾಖಲೆ ಕೊಡ್ತೇನೆ ನಾನು, ತಾಕತ್ತಿದ್ರೆ ಉತ್ತರ ಕೊಡಿ ಅಂತ. ಅವ್ನ್ ಡಿಬೇಟಿಗೆ ರೆಡಿನೇ ಇಲ್ಲ, ಕುರಾನ್ ಮೇಲೆ ನಾನು ಡಿಬೇಟೇ ಮಾಡಲ್ಲ ಅಂತಾನೆ. ನಾನು ಹೇಳ್ತೇನೆ, ಇದು ಒಂದಲ್ಲ ರೀ, ಈ ತರ ಸಾಲು ಸಾಲು ಸಂವಿಧಾನ ಬಾಹಿರ ಕೃತ್ಯಗಳನ್ನ ಮಾಡಿ ಅಂತ ಕುರಾನ್ ಹೇಳುತ್ತೆ, ಒಬ್ಬರನ್ನ ಕೊಲ್ಲಿ ಅಂತ ಕುರಾನ್ ಹೇಳುತ್ತೆ. ಇದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ, ಸಂವಿಧಾನಕ್ಕೆ ತದ್ವಿರುದ್ಧವಾದದ್ದನ್ನ ಕುರಾನ್ ಬೋಧನೆ ಮಾಡುತ್ತೆ. ನಾನು ದಾಖಲೆಗಳ ಸಮೇತ ಕೊಡ್ತೇನೆ, ಇದರ ವಿರುದ್ಧ ಕ್ರಮ ಯಾಕಿಲ್ಲ? ಒಬ್ಬ ಮೌಲಿ ಅಥವಾ ಒಬ್ಬ ಮುಸ್ಲಿಂ ಕುರಾನ್ನ ಇಟ್ಕೊಂಡು ಅಲ್ಬಕರಾದ ನೂರ ಎಪ್ಪತ್ತೆಂಟನೇ ಭಾಗದಲ್ಲಿ ಪ್ರತಿಕಾರ ಮಾಡಿ ಅಂತ ಹೇಳ್ತಾರಲ್ಲ, ಇದನ್ನ ಬೋಧನೆ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂದೂ ಏನಾದ್ರು ಬರೆದ್ರೆ ಅವನನ್ನ ಅರೆಸ್ಟ್ ಮಾಡ್ತೀರಿ. ಎಳೆ ಮಕ್ಕಳ ಮನಸ್ಸಿನಲ್ಲಿ ವಿಷ ಬೀಜವನ್ನ ಬಿತ್ತುತ್ತಾ ಇರ್ತಕ್ಕಂಥ ಇದರ ವಿರುದ್ಧ ಕ್ರಮ ಯಾಕಿಲ್ಲ? ಇವರನ್ನ ಯಾಕೆ ಬಂಧಿಸೋದಿಲ್ಲ? ಇವರನ್ನ ಯಾಕೆ ಜೈಲಿಗೆ ಹಾಕೋದಿಲ್ಲ? ಈ ಈ ಪಾಠವನ್ನ ಕಲಿತವರೇ ತಾನೇ ಸುಹಾಸ್ ಅವರನ್ನ ಕೊಂದದ್ದು. ಈ ಪಾಠವನ್ನ ಕಲಿತವರು ತಾನೇ, ಈ ಬೋಧನೆಯನ್ನ ಕೇಳಿದ ವ್ಯಕ್ತಿಗಳು ತಾನೇ ಪ್ರವೀಣ್ ನೆಟ್ಟಾರ್ ಅವರನ್ನ ಕೊಂದದ್ದು. ಈ ಪಾಠವನ್ನ ಕೇಳಿದವರು ತಾನೇ ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನು ಮಾಡಿದ್ದು, ಮುಂದೆ ಮಾಡೋದು. ಇದನ್ನ ನಿಲ್ಲಿಸಿ. ತಾಕತ್ತಿದ್ರೆ, ನೈತಿಕತೆ ಇದ್ರೆ, ಸಂವಿಧಾನ ಇದೆ ಬದುಕಿದೆ, ಕಾನೂನು ಇದೆ ಬದುಕಿದೆ ಅನ್ನೋದಾದ್ರೆ, ಯಾರು ಇದನ್ನ ಬೋಧನೆ ಮಾಡ್ತಾರೋ ಇದರ ವಿರುದ್ಧ ಕ್ರಮ ಜರುಗಿಸಿ, ಆಗ ಒಪ್ಪಿಕೊಳ್ತೇವೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಹಿಂದೂಗಳು ಏನ್ ಮಾಡಿದ್ರು ತಪ್ಪು. ಸುಹಾಸ್ ತನ್ನ ರಕ್ಷಣೆಗಾಗಿ ಆಯುಧಗಳನ್ನ ಕಾರ್ನಲ್ಲಿ ಇಟ್ಕೊಂಡ್ರೆ ತಪ್ಪು. ಕೊಲ್ಲೋಕ್ ಬರೋ ಮತಾಂಧರು ಯಾವ ಆಯುಧಗಳನ್ನ ಬೇಕಾದ್ರೂ ಇಟ್ಕೋಬಹುದು. ಇದು ಕಾನೂನಾ? ಇದು ಸಂವಿಧಾನವಾ? ನನಗೆ ಉತ್ತರ ಕೊಡಬೇಕು. ಎಲ್ಲೆಲ್ಲೋ ಕೂತ್ಕೊಂಡು ಶಾಂತಿಯ ಬೋಧನೆ ಮಾಡಿ ಶಾಂತಿ ಶಾಂತಿ ಅಂತ ಹೇಳ್ತಾ ನಾವು ಪ್ರತಿಕಾರವನ್ನು ಬಯಸಬಾರ್ದು ಅಂತ ನಾಟಕ ಮಾಡುವಂತಹ ಮುಸಲ್ಮಾನ್ ವ್ಯಕ್ತಿಗಳಿಗೆ ನಾನು ಕೇಳ್ತೇನೆ, ಕುರಾನ್ನ ಅಲ್ಬಕರ ಅನ್ನೋ ಎರಡನೇ ಅಧ್ಯಾಯದ ಅಲ್ಬಕರ ಅನ್ನೋದ್ರಲ್ಲಿ ನೂರ ಎಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಹೇಳಿದಾರಲ್ಲ ಪ್ರತಿಕಾರ ತೆಗೆದುಕೊಳ್ಳಿ ಅಂತ, ಇದಕ್ಕೆ ಏನ್ ಹೇಳ್ತೀರಿ?
ಈ ರೀತಿ ಇಡೀ ವ್ಯವಸ್ಥೆನ ಈ ರೀತಿ ನೀವು ಬೆಳೆಸ್ಕೊಂಡು ಬಂದು ಇಡೀ ಮುಸಲ್ಮಾನರಿಗೆ, ಮುಸಲ್ಮಾನ ಯುವಕರಿಗೆ ಈ ರೀತಿಯಾಗಿ ವಿಷ ಬೀಜವನ್ನು ಬಿತ್ತಿ ಈಗ ಕೊನೆಗೆ ಬಂದು ಹಿಂದೂಗಳಿಗೆ ಶಾಂತಿಯ ಪಾಠವನ್ನು ಬೋಧನೆ ಮಾಡ್ತೀರಾ ನೀವು? ನೀವೇನ್ ಮಾಡಿದ್ರು ನಾವು ಕೈ ಕಟ್ಕೊಂಡು ಕುತ್ಕೊಂಡಿರ್ಬೇಕಾ? ನಾವು ಪ್ರತಿಕಾರ ಅನ್ನೋ ಮಾತುಗಳನ್ನು ಆಡಬಾರ್ದು. ಹೌದು, ಕಾನೂನು ಬಾಹಿರ, ನಾವು ಪ್ರತೀಕಾರ ಮಾತುಗಳನ್ನು ಆಡಬಾರ್ದು. ನೀವು ಪ್ರತಿಕಾರದ ಮಾತುಗಳನ್ನು ಆಡಿದ್ರೆ ಅದು ಕಾನೂನು ಬಾಹಿರ ಅಲ್ವಾ? ನೀವು ಪ್ರತಿಕಾರದ ಮಾತುಗಳನ್ನ ಆಡಿದ್ರೆ ಅದಕ್ಕೆ ಶಿಕ್ಷೆ ಇಲ್ವಾ? ಅದು ಸಂವಿಧಾನ ಬಾಹಿರ ಅಲ್ವಾ? ಯಾರೋ ಹೇಳ್ತಿದ್ದ ಮುಟ್ಟಾಳ, ನಾವು ಸಂವಿಧಾನ ಮತ್ತು ಕುರಾನ್ ಎರಡನ್ನು ಒಟ್ಟಾಗಿ ತಗೊಂಡು ಹೋಗ್ತೀವಿ, ಒಂದು ಕಣ್ಣು ಸಂವಿಧಾನ ಮತ್ತೊಂದು ಕಣ್ಣು ಕುರಾನ್ ಅಂತ. ಹೇಗೆ ಆಗತ್ತೆ? ಒಂದು ಕೊಲ್ಲು ಅಂತ ಹೇಳುತ್ತೆ, ಇನ್ನೊಂದು ಕೊಲ್ಲುವುದನ್ನ ಅಪರಾಧ ಅಂತ ಹೇಳುತ್ತೆ, ಕೊಲ್ಲುವ ಹಕ್ಕು ಇಲ್ಲ ಅಂತ ಹೇಳುತ್ತೆ. ಒಂದು ಹೇಳುತ್ತೆ ಕೊಲ್ಲುವ ಹಕ್ಕು ನಿನಗೆ ಶಾಸನ, ಕೊಲ್ಲು ಅಂತ. ಇನ್ನೊಂದು ಹೇಳುತ್ತೆ ಕೊಲ್ಲಬಾರ್ದು ಅಂತ. ಎರಡು ಒಂದೇ ದೇಹದ ಕಣ್ಣಾಗ್ಲಿಕ್ಕೆ ಹೇಗಯ್ಯ ಸಾಧ್ಯ? ಹಿಂದೂ ಕಾರ್ಯಕರ್ತರು ಜಾಗೃತರಾಗಬೇಕು, ಹಿಂದೂ ಕಾರ್ಯಕರ್ತರು ಸತ್ಯವನ್ನ ತಿಳ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತ ಅಂದ್ರೆ, ಇಡೀ ಪೊಲೀಸ್ ವ್ಯವಸ್ಥೆ ಇವತ್ತು ಹಿಂದೂಗಳನ್ನು ಮಾತ್ರ ದಮನ ಮಾಡುವ, ಹಿಂದೂ ಶಕ್ತಿಯನ್ನ ದಮನ ಮಾಡುವ, ಹಿಂದೂ ಕಾರ್ಯಕರ್ತರನ್ನ ಕುಗ್ಗಿಸುವ, ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿ ಅವರನ್ನ ಜೈಲು ಕೋರ್ಟು ಅಂತ ಹಲಿಸಿ ಅವರನ್ನ ನಿರಾಯುಧರನ್ನಾಗಿ ಮಾಡಿ ಅವರ ಶಕ್ತಿಯನ್ನು ಕುಂದಿಸುವ ಕೆಲಸವನ್ನು ಮಾಡುತ್ತೆ. ಆದರೆ ಕುರಾನ್ ಮುಸ್ಲಿಮರಿಗೆ ಪ್ರತಿಕಾರ ಅನ್ನೋ ಸೇಡನ್ನು ತುಂಬಿಸಿ ಸೇಡನ್ನು ತೀರಿಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ಅವರನ್ನ ಉಗ್ರವಾದಕ್ಕೆ ತಳ್ತಾ ಇದೆ ಕುರಾನ್.